ರಾಮಸಮುದ್ರದ ನೀರ್ ಅಕ್ರಮ ಕಾಮಗಾರಿಗ್ ಬಳಕೆ ಆವೊಂದುಂಡು. ನೆತ್ತ ಬಗ್ಗೆ ಜಿಲ್ಲಾಧಿಕಾರಿಲೆಗ್ ದೂರು ಕೊರ್ಂಡಲ ಪ್ರಯೋಜನನೇ ಇಜ್ಜಿ. ಮುಲ್ತ ನೀರ್ದ ಸಮಸ್ಯೆ ತೂದು ಸುಮಾರು ಸಂಘ ಸಂಸ್ಥೆಲು ಟ್ಯಾಂಕರ್ದ ಮೂಲಕ ನೀರ್ ಪೂರೈಕೆ ಮಲ್ತೊಂದುಲ್ಲೆರ್. ಆಂಡ ಈ ಅನಧಿಕೃತ ನೀರ್ದ ಬಳಕೆನ್ ಉಂತಾವರೆ ಪುರಸಭೆ ಬೊಕ್ಕ ಜಿಲ್ಲಾಡಳಿತಗ್ ಆವೊಂದಿಜ್ಜಿ ಪಂಡ ಭಾರೀ ಆಶ್ಚರ್ಯ ಆಪುಂಡು ಪಂದ್ ಶುಭದ ರಾವ್ ಪಂಡೆರ್.
ಕಾರ್ಕಳ ಪುರಸಭೆ ವ್ಯಾಪ್ತಿಯ ರಾಮಸಮುದ್ರದ ಬಳಿ ಇದ್ದೇನೆ. ಇಲ್ಲಿ ಕಾರ್ಕಳ ಪುರಸಭೆ ವ್ಯಾಪ್ತಿಯಲ್ಲಿ ನೀರಿಗೆ ತುಂಬ ಹಾಹಾಕಾರ ಇದೆ. ಅನೇಕ ಸಂಘ ಸಂಸ್ಥೆಗಳು ಟ್ಯಾಂಕರ್ ಮೂಲಕ ಪುರಸಭಾ ವ್ಯಾಪ್ತಿಯ ವಾರ್ಡ್ಗಳಿಗೆ ನೀರನ್ನು ಸರಬರಾಜು ಮಾಡುವ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಕುಡಿಯುವ ನೀರಿನಕ್ಕೂ ಕೂಡ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಆದರೆ ಇಲ್ಲಿ ಅನಧಿಕೃತ ಕಾಮಗಾರಿ ಒಂದು ನಡೀತಾ ಇದೆ. ಮೊನ್ನೆ ಇದರ ವಿಡಿಯೋ ಸಹಿತ ಜಿಲ್ಲಾಧಿಕಾರಿ ಅವರಿಗೆ ಮತ್ತು ಕಾರ್ಕಳ ಪುರಸಭೆಯವರಿಗೆ ನಾನು ಮನವಿ ಮಾಡಿದ್ದೆ. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಕಾರ್ಕಳ ಪುರಸಭೆಯ ರಾಮಸಮುದ್ರದ ನೀರಿನಿಂದ ಅನಧಿಕೃತವಾಗಿ ನೀರನ್ನು ಎತ್ತಿ ಈ ಅನಧಿಕೃತ ಕಾಮಗಾರಿಗೆ ಬಳಸಲಾಗ್ತದೆ. ಈ ಕಾಮಗಾರಿ ಪೈಪ್ಲೈನ್ ಇದು ಇಲ್ಲಿಗೆ ಸಂಬಂಧಪಟ್ಟದಲ್ಲ, ಇದು ಯಾವುದೋ ಪುತ್ತೂರಿನ ಸುಳ್ಯದ ಕಾಮಗಾರಿಗೆ ಸಂಬಂಧಪಟ್ಟದ್ದು. ಆದರೆ ಈ ಮೇ ತಿಂಗಳಲ್ಲಿ ಇಷ್ಟು ನೀರಿನ ಅಭಾವ ಇರುವಾಗ ಇವರಿಗೆ ತುರಾತುರಿಯಲ್ಲಿ ಕೆಲಸ ಮಾಡುವ ಅನಿವಾರ್ಯತೆ ಏನಿದೆ? ಮಳೆ ಬಂದ ನಂತರ ನೀರು ಎಷ್ಟು ಬೇಕಾದ್ರೂ ಉಪಯೋಗಿಸಲಿ, ಆದರೆ ಈಗ ನೀರಿನ ಸಮಸ್ಯೆ ನಮಗೆ ಇಲ್ಲಿ ಇರುವಾಗ ಈ ಥರ ನೀರು ಉಪಯೋಗಿಸುವುದು ಇದು ತಪ್ಪು. ದಯವಿಟ್ಟು ಜಿಲ್ಲಾಧಿಕಾರಿ ಅವರಿಗೆ ನಾನು ಮತ್ತೆ ಮತ್ತೆ ಮನವಿ ಮಾಡ್ತೇನೆ, ಈ ಕಾಮಗಾರಿಯನ್ನು ತಕ್ಷಣ ನಿಲ್ಲಿಸಿ. ಇಲ್ಲದ್ರೆ ನಾನು ನೂರಾರು ಕಾರ್ಯಕರ್ತರು, ನಾವೆಲ್ಲ ಸಾರ್ವಜನಿಕರು, ಯಾರೆಲ್ಲ ನೀರಿನ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ನಾವೆಲ್ಲ ಸಾರ್ವಜನಿಕರು ಬಂದು ಇಲ್ಲಿಗೆ ಮುತ್ತಿಗೆ ಹಾಕ್ತೇವೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ.